ಹೌದು, ಕೆಪಿಸಿಸಿ ಕಚೇರಿಯಲ್ಲಿ ಇವತ್ತು ಸಿಪಿ ಯೋಗೇಶ್ವರ್ ವಿರುದ್ಧ ದೂರನ್ನ ಸಲ್ಲಿಸಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ತಮ್ಮ ಹೆಂಡತಿ, ಮಗಳು ಸೇರಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ತಮಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ವಿವರಿಸಿದ್ದಾರೆ. ಸಿಪಿ ಯೋಗೇಶ್ವರ್ ಅವರಿಂದ ಹರಾಸ್ಮೆಂಟ್ ಆಗ್ತಾ ಇದೆ, ಕುಟುಂಬಕ್ಕೆ ತೊಂದರೆ ಕೊಡ್ತಿದ್ದಾರೆ, ಪದೇ ಪದೇ ಕೋರ್ಟ್ ಕೇಸ್ ಹಾಕ್ತಿದ್ದಾರೆ, ಕಾನೂನಾತ್ಮಕವಾಗಿ ನಾವು ದೂರವಾಗಿಲ್ಲ, ಆದ್ರೂ ಮಾನಸಿಕ ಹಿಂಸೆಯನ್ನ ಕೊಡ್ತಿದ್ದಾರೆ, ಅದನ್ನು ಸರಿಪಡಿಸಿಕೊಡಿ ಅಂತ ಹೇಳಿ Malavika solanki Surjewala ಬಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ನನ್ನ ಮಗಳು ಹೊರಗೆ ಬಂದು ಮಾತಾಡಿದ್ದು ಕೇವಲ ನಡೆದ ವಿಚಾರಗಳನ್ನು ಮಾತ್ರ ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಸೇರಿ ಎಲ್ಲವನ್ನ ತೆಗೆದುಹಾಕಿದ್ರು. ಮಗಳ ವಾಕ್ ಸ್ವಾತಂತ್ರ್ಯ ಕೂಡ ಕಿತ್ಕೊಂಡ್ಬಿಟ್ಟಿದ್ದಾರೆ. ಪರಿಸ್ಥಿತಿ ಒತ್ತಡಕ್ಕೆ ಅವಳು ಹೊರಗೆ ಬಂದು ಮಾತಾಡಿದ್ದಾಳೆ.
ನನ್ನ ಮಗಳು ಆಚೆ ಬಂದು ಮಾತಾಡಿದಾಗ ಅವಳು ಏನು ನಡೆದಿತ್ತು ಅದ್ರ ಬಗ್ಗೆ ಅಷ್ಟೇ ಮಾತಾಡಿದ್ದೆ ಹೊರತು ಯಾವುದೂ ಅವ್ರನ್ನ ಬೀದಿಗೆ ಎಳಿಬೇಕು ಅಥವಾ ಅವ್ರಿಗೇನಾದರೂ ಒಂದು ಡಿಫೇಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಖಂಡಿತ ಮಾತಾಡಿಲ್ಲ. ಅವಳು ನಡೆದಿದ್ದ ವಿಚಾರನ ಅಷ್ಟೇ ಮಾತಾಡಿದ್ಲು. ಅಷ್ಟಕ್ಕೆ ಮಾತ್ರಕ್ಕೆ ಸೋಷಿಯಲ್ ಮೀಡಿಯಾನ ಫುಲ್ಲು ಡೌನ್, ಅದನ್ನು ತೆಗ್ದಾಕಿದ್ರು, ಇನ್ಸ್ಟಾಗ್ರಾಮ್ ತೆಗ್ದಾಕಿದ್ರು, ಯೂಟ್ಯೂಬ್ ತೆಗ್ದಾಕಿದ್ರು, ಫೇಸ್ಬುಕ್ ತೆಗ್ದಾಕಿದ್ರು, ಟ್ವಿಟ್ಟರ್ ತೆಗ್ದಾಕಿದ್ರು, ಎಲ್ಲ ಮೀಡಿಯಾ ಹೌಸಸ್ಗಳ ಮೇಲೂ ಇದನ್ನು ಹಾಕಿದ್ರು. ಆ ಮಟ್ಟದಲ್ಲಿ ಆ ವಾಕ್ ಸ್ವಾತಂತ್ರ್ಯನೇ ಕಿತ್ಕೊಂಡಂಗಾಯ್ತು. ಆ ಮಟ್ಟದಲ್ಲಿ ಅಷ್ಟೊಂದು ಅದು ಈಗ ನೀವು ಹಣದ ದೌರ್ಜನ್ಯ ಅಂತಂದರೆ ಅದನ್ನು ಬಹುಶಃ ಅದನ್ನೇ ಕರಿಬೋದು ಅಂತ ಅಂದ್ಕೊಳ್ತೀನಿ. ಸೊ ಆ ಲೆವೆಲಲ್ಲಿ ಆಚೆ ಬಂದು ಅಸಹಾಯಕತೆ ಪರಿಸ್ಥಿತಿಗೆ ಬಂದು ಆ ಒತ್ತಡಕ್ಕೆ ಸಿಕ್ಕಿ ಅವಳು ಬಂದು ಹೊರಗಡೆ ಬಂದು ನಡೆದಿದ್ದ ಘಟನೆನಷ್ಟೇ ಮಾತಾಡಿದ್ಲೇ ಹೊರತು ಯಾವುದೂ ಊಹಾಪೋಹವಾಗಿ ಏನು ಮಾತಾಡಿಲ್ಲ. ಅಷ್ಟಕ್ಕೇ ಅವಳದು ಫುಲ್ಲು ಎಲ್ಲನೂ ಸೋಷಿಯಲ್ ಮೀಡಿಯಾಯಿಂದ ಹಿಡಿದು ಎಲ್ಲನೂ ತೆಗೆದು ಹಾಕಿದ್ದಾರೆ. ಅದು ಸೋಷಿಯಲ್ ಮೀಡಿಯಾ ಮೇಲೆ ಹಾಕಿದ್ದು. ಇದು ಹೈಕೋರ್ಟಲ್ಲಿ ಡಿಸ್ಚಾರ್ಜ್ ಆಗಿದೆ. ಈಗ ಒಂದು ಮೂರ್ನಾಲ್ಕು ದಿವಸದಿಂದ ಅದು ಡಿಸ್ಚಾರ್ಜ್ ಆಗಿದೆ ಅದು.
ಎಸ್, ಯೋಗೇಶ್ವರ್ ಒಬ್ಬ ಜನಪ್ರತಿನಿಧಿ, ಆದ್ರೆ ಅವರ ಕುಟುಂಬದ ವಿಷಯವನ್ನ ಅವರೇ ಬೀದಿಗೆ ತಂದಿದ್ದಾರೆ. ಇನ್ನು ಇದರಿಂದ ಜನರಿಗೆ ಅವರು ಏನ್ ಸಂದೇಶ ಕೊಡ್ತಿದ್ದಾರೆ? ಅಸಮಾಧಾನ ಹಾಕಿದ್ರು, ನಾಯಕರ ಮೇಲೆ ನ್ಯಾಯದ ಮೇಲೆ ಭರವಸೆ ಇದೆ, ಸತ್ಯಕ್ಕೆ ಜಯ ಸಿಗುತ್ತದೆ, ನಾವು ಇನ್ನು ಈ ಹೋರಾಟವನ್ನ ಶುರು ಮಾಡಿಲ್ಲ, ಅವರೇ ಮೊದಲು ಕೇಸ್ ಹಾಕಿದ್ರು, ಅವರು ಕೋರ್ಟ್ ಕೇಸ್ ನಿಲ್ಲಿಸ್ತಾ ಇಲ್ಲ, ನಾವು ಅದಕ್ಕೆ ಪ್ರತಿಯಾಗಿ ಹೋರಾಟ ಮಾಡಬೇಕಾಗಿದೆ. ಅಷ್ಟೇ ಅಲ್ಲದೆ ಒಂದು ಪೊಲೀಸ್ ಕೇಸ್ ಹಾಕಿದ್ರು ತೆಗೆದುಕೊಳ್ತಾ ಇಲ್ಲ, ಅಧಿಕಾರದಲ್ಲಿ ಇದ್ರೆ ಜನ ಹೆದರಿಕೊಳ್ತಾರೆ, ಹಾಗಾಗೋಗ್ಬಿಟ್ಟಿದೆ ಅಂತ ಅವರ ಅಸಹಾಯಕತೆಯನ್ನ ಹೊರಹಾಕಿದ್ರು.
ಸಮಾಜದಲ್ಲಿ ಈ ಉನ್ನತ ಮಟ್ಟದಲ್ಲಿ ಇರೋ ಒಂದು ವ್ಯಕ್ತಿ ಯಾರು ಒಂದು ಪ್ರತಿನಿಧಿ, ಒಂದು he's a representative of the people.
ಅವರು ಈ ಥರ ಅವ್ರ ಮನೆ ವಿಷಯನ ಈ ಮಟ್ಟದಲ್ಲಿ ಅವರು ಬೀದಿಗೆ ತಂದಿದ್ದಾರೆ ಅಂತ ಅಂದಮೇಲೆ, what is the message he's giving? ಅವ್ರು ಏನು ಮೆಸೇಜ್ ಕಳಿಸ್ತಾ ಇದ್ದಾರೆ ಜನರಿಗೆ? ಜನ ಆರಿಸ್ಕೊಂಡಿರೋ ಪ್ರತಿನಿಧಿ ತಾನೆ, ಅವ್ರ ಮನೆಯಲ್ಲಿ ಈ ಥರ ಆಗ್ತಾ ಇದೆ ಅಂತ ಅಂದರೆ ಒಂದು ಯೋಚನೆ ಮಾಡುವಂಥ ವಿಷಯ. ಅದನ್ನೇ ನಾವು ಅವ್ರ ಮುಂದೆ ಪ್ರಸ್ತಾಪ ಇಟ್ಟಿದ್ವಿ. ಅವರು ಹೇಳಿದ್ದಾರೆ, ನಾನು ಮಾತಾಡ್ತೀನಿ, ಅದನ್ನು ಆಶ್ವಾಸನೆ ಕೊಟ್ಟಿದ್ದಾರೆ. DCM ಅವ್ರ ಜೊತೆ, HM ಅವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. And we have faith in him, we have faith in the leadership. ನ್ಯಾಯದ ಮೇಲೆ ನಮ್ಗೆ ಭರವಸೆ ಇದೆ, ಸತ್ಯಕ್ಕೆ ಜಯ ಇದ್ದೇ ಇರಬೇಕು ಅಲ್ವಾ?
ಮುಂದಿನ ತಮ್ಮ ನಡೆ ಹೋರಾಟ ಹೇಗಿದೆ?
ನಾವು ಈ ಹೋರಾಟ ನಾವು ಶುರು ಮಾಡಿಲ್ಲ. ಅವ್ರು ಕೇಸ್ ಹಾಕಿದ್ರು ಮೊದಲನೇ ಸಾರಿ, ಮಗಳ ಮೇಲೆ ಕೇಸ್ ಹಾಕಿದ್ರು, ಮಗಳ ಮೇಲೆ, ಮಗಳ ಆಸ್ತಿ ಮೇಲೆ ಹಕ್ಕು ಕೇಳ್ಕೊಂಡು ಕೇಸ್ ಹಾಕಿದ್ರು. ಅದಕ್ಕೆ ನಾವು ರೆಸ್ಪಾನ್ಸ್ ಮಾಡ್ತಾ ಇದೀವಿ ಅಷ್ಟೇ. ಅವ್ರ ಹೋರಾಟ ನಿಲ್ಲಿಸ್ತಾ ಇಲ್ಲ, ನಾವು ಹೋರಾಡಲೇಬೇಕಂತ ಆದಂಥ ಪರಿಸ್ಥಿತಿ. ಅವ್ರಿಗೆ ಎಲ್ಲ ಥರದ್ದು ಸಪೋರ್ಟ್ ಇದೆ, ಅವ್ರಿಗೆ ದುಡ್ಡಿದೆ, ಅಧಿಕಾರ ಇದೆ, ಎಲ್ಲ ಥರದ್ದು ನಮಗೆ ಗೊತ್ತಾಗ್ತಾ ಇದೆ. ಈಗ ನಾವು ಆಚೆ ಹೋದಾಗ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಯಾರೂ ತಗೊಳಕ್ ರೆಡಿ ಇಲ್ಲ, ಒಂದು ಕೋರ್ಟ್ ಹೋದ್ರೂ ನಾವು ಪರದಾಡಬೇಕು, ಆ ಮಟ್ಟದಲ್ಲಿ ಬಂದಿದ್ದೀವಿ ನಾವು. ಬಟ್ ನಮಗೆ ಸತ್ಯದ ಮೇಲೆ ಭರವಸೆ ಇದೆ.
ನಮ್ಮಲ್ಲಿ ನಡೆಯುತ್ತಿರುವ ಫ್ಯಾಮಿಲಿ ಸಮಸ್ಯೆ ಸುರ್ಜೇವಾಲಾ ಅವರ ಮುಂದಿಟ್ಟಿದ್ದೇವೆ. ಡಿಸಿಎಂ ಹಾಗೂ ಗೃಹ ಸಚಿವರ ಜೊತೆಗೆ ಮಾತನಾಡುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಕಾನೂನಿನ ಮೇಲೆ ನಮಗೆ ನಂಬಿಕೆ ಇದೆ. ನಮ್ಮ ಕುಟುಂಬದ ವಿಚಾರ ಹೇಗಾಗಿದೆ ಅಂದ್ರೆ ಇವರ ಕಚೇರಿ ಬಾಗಿಲು ತಟ್ಟಬೇಕಾದಂತಹ ಸ್ಥಿತಿ ಬಂದಿದೆ. ನಮ್ಮ ಮಕ್ಕಳು ಉಸಿರಾಡುವುದಕ್ಕೂ ಅವಕಾಶ ಆಗ್ತಾ ಇಲ್ಲ. ನಮ್ಮ ಮಕ್ಕಳ ಮೇಲೆ ಕೇಸ್ ಹಾಕಿದ್ದಾರೆ. ರಾಜಕೀಯದಲ್ಲಿ ಅವರು ಇರುವುದರಿಂದ ನಮಗೆ ಉಸಿರಾಡುವುದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ. ನ್ಯಾಯ ಪಡೆಯಲು ಕಷ್ಟ ಆಗ್ತಾ ಇದೆ. ಎಲ್ಲೆಲ್ಲಿ ನ್ಯಾಯಕ್ಕಾಗಿ ಓಡಾಡಬೇಕೋ ಅಲ್ಲಲ್ಲಿ ಓಡಾಡ್ತಾ ಇದ್ದೇನೆ. ತಾಯಿಯಾಗಿ 4-5 ಕೇಸ್ ಹಾಕಿದ್ದಾರೆ. 300 ಪ್ರಾಪರ್ಟಿಗಳ ಮೇಲೆ ನಾವು ಸ್ಟೇ ತಂದಿದ್ದೇವೆ. ನಮ್ಮ ಮಕ್ಕಳು ಬೀದಿಗೆ ಬಂದು ಹೋರಾಟ ಮಾಡುವ ಶಕ್ತಿ ಇಲ್ಲ. ನಮ್ಮ ಹತ್ರ ಹಣದ ಶಕ್ತಿ, ರಾಜಕೀಯ ಶಕ್ತಿ ಇಲ್ಲ. ಅದಕ್ಕೆ ದುಃಖ ಇದೆ. ಆದ್ರೆ ತಾಯಿಯಾಗಿ ನಾನು ಹೋರಾಡಲೇಬೇಕಾಗಿದೆ ಅಂತ ಹೇಳಿದ್ರು.
ನಮ್ಮಲ್ಲಿ ನಡೀತಾ ಇರೋ ವಿಷಯ, ಫ್ಯಾಮಿಲಿ ಸಮಸ್ಯೆಗಳೆಲ್ಲ ನಮ್ಗೆಲ್ರಿಗೂ ಗೊತ್ತೇ ಇದೆ. ಅದನ್ನ ಅವ್ರ ಜೊತೆ ಸ್ವಲ್ಪ ಮುಂದೆ ಇಡೋಣ ಅಂತ ಹೇಳಿ ಬಂದ್ವಿ. ಅವರು ನಮ್ಗೆ ಸಮಯ ಕೊಟ್ಟರು, ನಮ್ಮ ಮಾತನ್ನ ಕೇಳಿಸ್ಕೊಂಡ್ರು, ನಮಗೆ ಭರವಸೆ ಕೊಟ್ಟಿದ್ದಾರೆ. ಅವರು ಮಾತಾಡ್ತಾರೆ, DCM ಅವ್ರ ಜೊತೆ ಮಾತಾಡ್ತಾರೆ, HM ಅವ್ರ ಜೊತೆ ಮಾತಾಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ. ನಮಗೆ ಅವ್ರ ಮೇಲೆ ನಂಬಿಕೆ ಇದೆ, ಪಾರ್ಟಿ ಲೀಡರ್ಶಿಪ್ ಮೇಲೆ ನಂಬಿಕೆ ಇದೆ, ನಮಗೆ ಕರ್ನಾಟಕದ ಜನತೆ ಮೇಲೆ ನಂಬಿಕೆ ಇದೆ, ಅವರು ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ಇದೆ. ಗೊತ್ತೇ ಇದೆ ಅಲ್ಲ ನಿಮಗೆ ವಿಷಯಗಳು ನಡೀತಾ ಇರೋದು ಏನು ಅಲ್ಲಿ. ಅದನ್ನೇ ನಾವು ಪ್ರಸ್ತಾಪ ಮಾಡಿದ್ವಿ ಅವ್ರ ಮುಂದೆ. ನಮ್ಮ ಫ್ಯಾಮಿಲಿ ನಡೀತಾ ಇರೋ ವಿಚಾರ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ, ನಾವು ಈಗ ಈ ಲೆವೆಲ್ಗೆ ಬಂದು ಇವ್ರುಗಳ ಆಫೀಸ್ಗಳ ಬಾಗಿಲನ್ನ ತಟ್ಟೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ನಮಗೆ.
ಸುಮಾರು ವರ್ಷದಿಂದ ನಾವು ಅನ್ಯೋನ್ಯವಾಗಿ ಇದ್ವಿ, ಯಾವತ್ತೂ ಇದನ್ನು ನಾವು ಹೊರಗಡೆ ತಂದಿರಲಿಲ್ಲ. ಈಗೇನಾಗಿದೆ ಅಂದರೆ ನಮ್ಮ ಮಕ್ಕಳು ಉಸಿರಾಡೋಕ್ಕೆ ಅವ್ರಿಗೆ ಅವಕಾಶ ಆಗ್ತಾ ಇಲ್ಲ. ನನ್ನ ಮಕ್ಕಳು ಇಬ್ಬರು ಬೀದಿಗೆ ಬಂದ್ಬಿಟ್ಟಿದ್ದಾರೆ, ಅವ್ರ ಮೇಲೆ ಕೇಸ್ಗಳು ಹಾಕಿದ್ದಾರೆ. ಅವರು ಒಂದು ಪ್ರಬಲವಾದ ವ್ಯಕ್ತಿ, ಅವರು ರಾಜಕೀಯದಲ್ಲಿ ಇರೋದ್ರಿಂದ ನಮಗೆ ಉಸಿರಾಡೋಕೆ ಆಗ್ತಾ ಇಲ್ಲ. ನಾವೆಲ್ಲೇ ಹೋದ್ರೂ ನಮಗೆ ಒಂದು ಹಣದ ಪ್ರಭಾವನೆ ಆಗಲಿ, ಒಂದು ಅಧಿಕಾರದ ಪ್ರಭಾವದಿಂದ ನಾವು ನಮ್ಮ ಸಮಸ್ಯೆನ ನಾವು ಮುಂದಕ್ಕೆ ತಗೊಂಡು ಅದಕ್ಕೊಂದು ನ್ಯಾಯದ ರೀತಿಲಿ ಅದನ್ನು ಮುಂದಕ್ಕೆ ತಗೊಳಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ನಾವು ಈಗ ಮಕ್ಕಳು ಆ ಲೆವೆಲ್ಗೆ ಬೀದಿಗೆ ಬಂದಮೇಲೆ ನಾನು ತಾಯಿಯಾಗಿ ಏನು ಮಾಡಬೇಕು ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ನ್ಯಾಯಕ್ಕೆ, ಎಲ್ಲೆಲ್ಲಿ ನ್ಯಾಯ ಕೇಳಬೇಕು, ಎಲ್ಲೆಲ್ಲಿ ಓಡಾಡಬೇಕು ಅದನ್ನು ನಾನು ಮಾಡ್ತಾ ಇದ್ದೀನಿ.